ಸಾಧಾರಣವಾಗಿ ಸಸ್ಯಾಹಾರಿಗಳಲ್ಲಿ ವಿಟಮಿನ್ ಬಿ 12 ಕೊರತೆ ಇರುತ್ತೆ ಅನ್ನುವಂಥ ಮಾತನ್ನ ನೀವು ಕೇಳಿರ್ತೀರ. ಇವತ್ತಿನ ವಿಡಿಯೋದಲ್ಲಿ ನೀವು ಸಸ್ಯಾಹಾರಿಗಳು ಯಾವ ಆಹಾರದಿಂದ ವಿಟಮಿನ್ ಬಿ 12 ಅನ್ನ ಪಡೆಯಬಹುದು ಅನ್ನುವಂಥ ಮಾಹಿತಿಯನ್ನ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಹಾಗೆ ಈ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ವಿಟಮಿನ್ ಬಿ 12 ರಕ್ತ ಕಣಗಳ ರಚನೆಯಂತಹ ಕಾರ್ಯಗಳಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಮುಖ್ಯವಾಗಿ ವಿಟಮಿನ್ ಬಿ 12 ಪ್ರಾಣಿ ಉತ್ಪನ್ನಗಳಲ್ಲಿ ಕಂಡುಬರುತ್ತೆ. ಹಾಗಂತ ಸಸ್ಯಾಹಾರಿಗಳಿಗೆ ವಿಟಮಿನ್ ಬಿ 12 ಸಿಗೋದೇ ಇಲ್ಲ ಅಂತಲ್ಲ, ಸಾಕಷ್ಟು ಪ್ರಮಾಣದ ವಿಟಮಿನ್ ಬಿ 12 ಪಡೆಯೋದಕ್ಕಾಗಿ ಈ ಆಹಾರಗಳನ್ನ ನೀವು ಸೇವಿಸಬಹುದು. ಹಾಲು ಮತ್ತೆ ಚೀಸ್. 250 ಮಿಲಿ ದನದ ಹಾಲಿನಲ್ಲಿ 2.4 ಮೈಕ್ರೋಗ್ರಾಂನಷ್ಟು ವಿಟಮಿನ್ ಬಿ 12 ಇರುತ್ತೆ. ಇನ್ನು 50 ಗ್ರಾಂ ಸ್ವಿಸ್ ಚೀಸ್ ನಲ್ಲಿ 1.5 ಮೈಕ್ರೋಗ್ರಾಂನಷ್ಟು ವಿಟಮಿನ್ ಬಿ 12 ಇರುತ್ತೆ. ಮೊಸರು. ಮಾಂಸದಲ್ಲಿರುವಂತಹ ವಿಟಮಿನ್ ಬಿ 12ಗೆ ಹೋಲಿಸಿದ್ರೆ ಮೊಸರಿನಲ್ಲಿರುವಂತಹ ವಿಟಮಿನ್ ಬಿ 12 ಅತಿ ಬೇಗವಾಗಿ ಹೀರಲ್ಪಡುತ್ತದೆ. ಸುಮಾರು 170 ಗ್ರಾಂ ಮೊಸರಿನಲ್ಲಿ 16% ಅಷ್ಟು ವಿಟಮಿನ್ ಬಿ 12 ಅಂಶ ನಮಗೆ ಸಿಗುತ್ತೆ. ಪನ್ನೀರ್ ವಿಟಮಿನ್ ಬಿ 12 ನ ಮತ್ತೊಂದು ಪ್ರಮುಖವಾಗಿರುವಂತಹ ಸೋರ್ಸ್. 100 ಗ್ರಾಂ ಪನ್ನೀರ್ನಲ್ಲಿ ಸುಮಾರು 0.8 ನಿಂದ 1 ಮೈಕ್ರೋಗ್ರಾಂನಷ್ಟು ವಿಟಮಿನ್ ಬಿ 12 ಇರುತ್ತೆ. ಇದನ್ನ ಕೋಬಾಲಮಿನ್ ಅಂತ ಕೂಡ ಕರೀತಾರೆ. ಇನ್ನು ಸಂಪೂರ್ಣ ಧಾನ್ಯಗಳು, ಸಂಪೂರ್ಣವಾಗಿರುವಂತಹ ಗೋಧಿ, ಹೊಟ್ಟು ಹಾಗೆ ಓಟ್ಸ್ ನಲ್ಲಿ ವಿಟಮಿನ್ ಎ, ಫೋಲೇಟ್ ಜೊತೆಗೆ ಬಿ 12 ಹೇರಳವಾಗಿ ನಮಗೆ ಸಿಗುತ್ತೆ. ಇನ್ನು ಡೈರಿ ಪ್ರಾಡಕ್ಟ್ಸ್ ಗಳನ್ನ ತಿಂದಾಗ ಅಲರ್ಜಿ ಆಗುವವರು ವೇ ಪ್ರೋಟೀನ್ ಪೌಡರ್ ನ ನೀವು ವಿಟಮಿನ್ ಬಿ 12 ನ ಸೋರ್ಸ್ ಆಗಿ ಪಡೆಯಬಹುದು. ಸುಮಾರು 1 ಸ್ಕೂಪ್ ವೇ ಪ್ರೋಟೀನ್ ಸೇವಿಸೋದ್ರಿಂದಾಗಿ ನಮ್ಮ ದೈನಂದಿನ ಪೂರೈಕೆಗೆ ಅಗತ್ಯವಿರುವಂತಹ ಮೂರನೇ ಒಂದು ಭಾಗ ವಿಟಮಿನ್ ಬಿ 12 ಅಂಶ ನಮಗೆ ಸಿಗುತ್ತೆ. ಇನ್ನು ಶಿಟಾಕೆ ಮಶ್ರೂಮ್ ಅನ್ನುವಂತಹ ಪ್ರಕಾರದ ಮಶ್ರೂಮ್ ಅನ್ನ ಕೂಡ ನೀವು ಸೇವಿಸಬಹುದು. ಇದನ್ನ ಬೇರೆ ರೀತಿಯ ಆಹಾರಗಳ ಜೊತೆಗೆ ಸಂಯೋಜಿಸಿ ನೀವು ಸೇವಿಸೋದ್ರಿಂದಾಗಿ ವಿಟಮಿನ್ ಬಿ 12 ನಿಮಗೆ ಸಿಗುತ್ತೆ. ಈ ರೀತಿಯ ಹೆಚ್ಚಿನ ಮಾಹಿತಿಯನ್ನ ಪಡೆಯೋದಕ್ಕಾಗಿ Happiest Health Kannada website ಅನ್ನ ನೋಡಿ.